ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಚಾರಿಟೇಬಲ್ ಟ್ರಸ್ಟ್ ರಾಯಚೂರು ಓಂ ಸಾಯಿ ಧ್ಯಾನ ಮಂದಿರದ ವತಿಯಿಂದ ದಿನಾಂಕ ಹತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಗುರುಪೂರ್ಣಿಮೆಯನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು. ಅಂದು ಬೆಳಗ್ಗೆ ಆರು ಗಂಟೆಗೆ ಕಾಕಡಾರತಿ, ಆರು ಮೂವತ್ತಕ್ಕೆ ಮಹಾರುದ್ರಾಭಿಷೇಕ, ಏಳು ಮೂವತ್ತಕ್ಕೆ ಪುಷ್ಪಾಭಿಷೇಕ ಹಾಗೂ ಎಂಟು ಮೂವತ್ತಕ್ಕೆ ಸತ್ಯನಾರಾಯಣ ಪೂಜೆ ಜರುಗುವವು. ಶ್ರೀ ಶನಿ ಮಹಾರಾಜರ ಪ್ರತಿಷ್ಠಾಪನೆಯ ಮಹಾಯಜ್ಞಕ್ಕಾಗಿ ಉಜ್ಜಯಿನಿಯಿಂದ ವಿಶೇಷವಾಗಿ ತರಿಸಲಾದ ಎಂಟು ಸಾವಿರ ಪವಿತ್ರ ರುದ್ರಾಕ್ಷಿಗಳನ್ನು ಪೂಜಿಸಿ ಶುದ್ಧೀಕರಿಸಲ್ಪಟ್ಟಿವೆ. ಈ ರುದ್ರಾಕ್ಷಿಗಳನ್ನು ಜುಲೈ ಹತ್ತರಂದು ಗುರುಪೂರ್ಣಿಮೆ ದಿನದಂದು ಶನಿದೋಷ ನಿವಾರಣಾರ್ಥವಾಗಿ ಭಕ್ತಾದಿಗಳಿಗೆ ಪೂಜೆ ಪೂರ್ವಕವಾಗಿ ಆಶೀರ್ವಾದದೊಂದಿಗೆ ಹಂಚಲಾಗುತ್ತದೆ. ಇದು ಶನಿದೇವರ ಕೃಪೆಯನ್ನು ಪಡೆದು ಆಧ್ಯಾತ್ಮಿಕ ಶ್ರೇಯಸ್ಸಿಗೆ ದಾರಿ ತೋರಿಸುವ ಅಪರೂಪದ ಅವಕಾಶ. ಈ ಎಲ್ಲ ಮಹಾಮಂಗಳ ಕಾರ್ಯಕ್ಕೆ ಸರ್ವಸಾಯಿ ಭಕ್ತಾದಿಗಳು ಆಗಮಿಸಬೇಕಾಗಿ ವಿನಂತಿ. ಅಂದು ಮಧ್ಯಾಹ್ನ ಒಂದು ಗಂಟೆಗೆ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸರ್ವರಿಗೂ ಹಾರ್ದಿಕ ಸುಸ್ವಾಗತ. ಸ್ಥಳ: ರಂಗಮಂದಿರ ಹಿಂಭಾಗ, ಕೇಂದ್ರ ಗ್ರಂಥಾಲಯ ಹತ್ತಿರ, ಸ್ಟೇಷನ್ ರಸ್ತೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಸಾಯಿ ಕಿರಣ್ ಆದೋನಿ ಗುರೂಜಿ, ಸಂಸ್ಥಾಪಕ ಧರ್ಮಾಧಿಕಾರಿಗಳು. ಮೊಬೈಲ್ ಸಂಖ್ಯೆ ಒಂಬತ್ತು ಒಂದು ಆರು ನಾಲ್ಕು ಸೊನ್ನೆ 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 ಆರು ಸೊನ್ನೆ ಸೊನ್ನೆ ಹಾಗೂ ಏಳು ಆರು ಒಂದು ಒಂದು ಒಂಬತ್ತು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಒಂಬತ್ತು. ಬೀದಿ ನಾಯಿಗಳ ಗುಂಪೊಂದು ಮನೆಯ ಪಕ್ಕದಲ್ಲಿ ಆಟವಾಡುತ್ತಿದ್ದ ನಾಲ್ಕು ವರ್ಷದ ಮಗುವಿನ ಮೇಲೆ ಏಕಾಏಕಿ ತೀವ್ರವಾಗಿ ದಾಳಿ ನಡೆಸಿ ಗಂಭೀರವಾಗಿ ಗಾಯಗೊಳಿಸಿದ ಘಟನೆ ಇಂದು ವರದಿಯಾಗಿದೆ. ನಗರದ ರಜಾಯಿ ಮುಸ್ತಫಾ ಮಸೀದಿ ಹಿಂದಿರುವ ಎಂಟನೇ ವಾರ್ಡಿನಲ್ಲಿ ಆಟವಾಡುತ್ತಿದ್ದ ಫಾರಿಕ್ ಬಾನು ಎಂಬ ಬಾಲಕನ ಮೇಲೆ ನಾಯಿಗಳ ಗುಂಪೊಂದು ದಾಳಿ ಮಾಡಿ ಮಗುವಿನ ಕುತ್ತಿಗೆ ಹಿಂಭಾಗ, ತಲೆ, ಕೆನ್ನೆಯ ಮೇಲೆ ಕಚ್ಚಿ ಗಂಭೀರ ಗಾಯಗಳನ್ನು ಮಾಡಿವೆ. ಮಗುವಿನ ಚೀರಾಟ ಕೇಳಿದ ತಕ್ಷಣ ಅಕ್ಕಪಕ್ಕದವರು ಬಂದು ನಾಯಿಗಳನ್ನು ಹೊಡೆದೋಡಿಸಿದ್ದಾರೆ. ಇಲ್ಲದಿದ್ದರೆ ಬಾಲಕ ನಾಯಿ ದಾಳಿಗೆ ಬಲಿಯಾಗಬೇಕಿತ್ತು ಎಂದು ಪ್ರತ್ಯಕ್ಷದರ್ಶಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಾಯಗೊಂಡಿದ್ದ ಬಾಲಕನನ್ನು ತಕ್ಷಣ ಸ್ಥಳೀಯ ರಿಮ್ಸ್ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಲಾಗಿದೆ. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಪಕ್ಷದ ಮುಖಂಡರೊಬ್ಬರು ಮಾತನಾಡಿ, ನಾಲ್ಕು ವರ್ಷದ ಮಗುವಿನ ಮೇಲೆ ನಾಯಿಗಳ ಗುಂಪೊಂದು ದಾಳಿ ನಡೆಸಿದ ಪರಿಣಾಮ ನಾಲ್ಕು ವರ್ಷದ ಮಗುವಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿವೆ. ಇಂತಹ ಪ್ರಕರಣಗಳು ಇದೇ ಮೊದಲೇನಲ್ಲ. ಜೂನ್ ಒಂಬತ್ತರಂದು ಟ್ಯಾಂಕ್ ಬಂಡ್ ಹತ್ತಿರ ನಾಯಿಗಳ ದಾಳಿಗೆ ಇಪ್ಪತ್ತೈದಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದನ್ನು ನಮ್ಮ ಪಕ್ಷದ ಗಮನಕ್ಕೆ ಬಂದಾಗ ನಾವು ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೂ ಮನವಿ ಸಲ್ಲಿಸಿ ಬೀದಿ ನಾಯಿಗಳ ಹಾವಳಿ ತಪ್ಪಿಸುವಂತೆ ಮನವಿ ಸಲ್ಲಿಸಲಾಗಿತ್ತು. ಕ್ರಮ ಕೈಗೊಳ್ಳದಿರುವುದರಿಂದ ಈಗ ಮತ್ತೆ ಅಂತಹದ್ದೇ ಪ್ರಕರಣ ಸಂಭವಿಸಿದೆ. ಇನ್ನು ಮುಂದಾದರೂ ಸಂಬಂಧಪಟ್ಟವರು ಇಂತಹ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು ಎಂದು ಕೋರಿದರು.
ನಮ್ಮ ರಾಯಚೂರು ಗಾಲಿಬ್ ನಗರ್ನಲ್ಲಿ ಒಬ್ಬ ಸ್ಮಾಲ್ ಚಿಲ್ಡ್ರನ್ ಚೈಲ್ಡ್ ಹೆಸರು ನೊಮಾನ್ ಅಂತ, ಏಜ್ ಫೋರ್ ಇಯರ್ಸ್. ಸೊ ಹೊರಗಡೆ ಆಡ್ತಾ ಆಡ್ತಾ ಇದ್ರು ಈ ಮಗು. ಸಡನ್ಲಿ ಒಂದು ಸ್ಟ್ರೇ ಡಾಗ್ ಬಂದ್ಬಿಟ್ಟು, ಒಂದು ಗ್ರೂಪ್ ಆಫ್ ಸ್ಟ್ರೇ ಡಾಗ್ ಬಂದ್ಬಿಟ್ಟು ಅಟ್ಯಾಕ್ ಮಾಡಿ ಅವ್ರು ಇಲ್ಲಿಗೆ ಸ್ಪೈನ್ಸ್ಗೆ ಇಂಜೂರ್ ಮಾಡಿದ್ದಾರೆ. ಪ್ಲಸ್ ಅವ್ರಿಗೆ ಹೆಡ್ ಇಂಜುರಿ ಆಗಿದೆ ಆ ಮಗುಗೆ, ಮತ್ತೆ ಈ ಚಿಕ್ಸ್ನಲ್ಲಿ ಡೀಪ್ ಇಂಜುರಿ ಆಗಿದೆ. ಭಾಳ ನೋವು ಆರ್ದು ಇಂಜುರಿ ಆಗಿದೆ. ಆ್ಯಂಡ್ ಇದೇ ಫಸ್ಟ್ನೇ ಕೇಸ್ ಇಲ್ಲ ನಮ್ಮ ರಾಯಚೂರಿನಲ್ಲಿ. Already June nine two thousand twenty five ಅವಾಗೂ ಟೋಟಲ್ ಟ್ವೆಂಟಿ ಫೈವ್ ಜನಗೆ ಇಲ್ಲಿ ಆ, ನಾಯಿ ಕಚ್ಚಿದು ಇನ್ಸಿಡೆಂಟ್ ಆಗಿತ್ತು ಟ್ಯಾಂಕ್ ಬಂಡ್ ರಾಯಚೂರಿನಲ್ಲಿ. ಸೊ ಅವಾಗ ಈ ಇನ್ಸಿಡೆಂಟ್ ಆದ ತಕ್ಷಣ ಈ ರಾಯಚೂರು ಎಸ್ ಡಿ ಪಿ ಐ ಸಮಿತಿಗೆ ಕಾಲ್ ಬಂದಿದ್ರು. ಸೊ ಇಮಿಡಿಯೇಟ್ಲಿ ನಾವು ಎಸ್ ಡಿ ಪಿ ಐನಿಂದ ಅವ್ರ ವಿಕ್ಟಿಮ್ಸ್ ಕಡೆ ರಿಮ್ಸ್ ಹಾಸ್ಪಿಟಲ್ನಲ್ಲಿ ನಾವು ಹೋಗಿ ಅವ್ರಿಗೆ ಎಲ್ಲ ಕೇಳ್ಕೊಂಡ್ಬಿಟ್ಟು ಆ ಇಶ್ಯೂನ ನಾವು ತಗೊಂಡಿದ್ದೀವಿ, ನಾವು ರೇಸ್ ಮಾಡಿದ್ದೀವಿ. ರೇಸ್ ಮಾಡಿಬಿಟ್ಟು tenth June two thousand twenty ಫೈವ್ಗೆ ನಾವು ಮೆಮೊರಂಡಮ್ ರಾಯಚೂರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಮತ್ತು municipal corporation D H O, even Directorate of Municipal Corporation ಬೆಂಗಳೂರಿಗೆ ನಾವು ಎಸ್ ಡಿ ಪಿ ಐನಿಂದ ಮೆಮೊರಂಡಮ್ ಕೊಟ್ಟಿದ್ದೀವಿ.